ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಆ ಶಿವ ಪಾರ್ವತಿಯರ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಜೊತೆಯಲ್ಲೂ ನಮಗೂ ನಮ್ಮ ಕುಟುಂಬದ ಮೇಲೂ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತು ತಂಬಿಟ್ಟಿನ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ತಂಬಿಟ್ಟನ್ನು ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತೇಳಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಒಂದು 3/4 ಕಪ್ ಅಷ್ಟಿದೆ ಸ್ನೇಹಿತರೆ. ಶೇಂಗಾ ಬೀಜ ಒಂದು ಕಪ್ಪು ಪೂರ್ತಿಯಾಗಿ ತೊಗೊಂಡಿಲ್ಲ, ಒಂದು 3/4 ಕಪ್ಪು ಶೇಂಗಾ ಬೀಜ. ನಂತರದಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಕಪ್ಪು ಪೂರ್ತಿ ಒಂದು ಬಟ್ಲು ಸ್ನೇಹಿತರೆ, ಇದು ಒಂದು ಬಟ್ಲಲ್ಲಿ ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಹಾಗೆಯೇ ಏಲಕ್ಕಿ ಒಂದು 4, ಮತ್ತು ಒಂದು ಸ್ವಲ್ಪ ಒಣ ಶುಂಠಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಹಾಗೆಯೇ ತುಂಬಾ ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಕೊಬ್ಬರಿಯನ್ನು, ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಕಪ್ಪು ಬೆಲ್ಲ ಸ್ನೇಹಿತರೆ, ಒಂದು ಅರ್ಧ ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಳ್ಳು, ಒಂದು ಸ್ಪೂನು ಗಸಗಸೆ ಇಷ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಬೆಲ್ಲ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕು ಅನ್ನೋದಾದರೆ ನೀವು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ತೊಗೊಳ್ಬೋದು ಸ್ನೇಹಿತರೆ. 1.25 ಕಪ್ಪು ತೊಗೊಂಡ್ರೆ ಸರಿಯಾಗುತ್ತೆ. ನನಗಿಲ್ಲಿ ಪಾಕನೇ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಯಿತು ಸ್ನೇಹಿತರೆ, ಹಾಗಾಗಿ 1 ಕಪ್ಪು ಸರಿ ಹೋಗುತ್ತೆ ಸ್ನೇಹಿತರೆ. ಹಾಗೆಯೇ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಬಿಸಿಯಾಗಿದ್ದ ನಂತರದಲ್ಲಿ ಶೇಂಗಾ ಬೀಜ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನೊಂದು ಕಡೆ ನಾವು ತೆಗೆದಿಟ್ಕೊಂಡ್ರೆ, ಕಡಲೆ ಬೀಜ ಒಂದು ಕಡೆ ಹಾಕ್ಕೊಂಡಿರ್ತೀವಲ್ಲ, ಅದು ತಣ್ಣಗಾಗೋ ಅಷ್ಟರಲ್ಲಿ ಉಳಿದ ಸಾಮಗ್ರಿಗಳು ಯಾವುದೆಲ್ಲ ಹುರ್ಕೊಳ್ಬೇಕು ಅದನ್ನು ಹುರ್ಕೊಳ್ಳೋಣ ಸ್ನೇಹಿತರೆ. ಅದಾಗಿದ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಎಳ್ಳನ್ನು ಹುರಿತಾ ಇದ್ದೀನಿ ಸ್ನೇಹಿತರೆ. ನೀವು ಕಪ್ಪೆಳ್ಳನ್ನಾದರೂ ತೊಗೊಳ್ಬೋದು ಸ್ನೇಹಿತರೆ, ಬಿಳಿ ಎಳ್ಳಾದ್ರೂ ಹಾಕ್ಕೊಳ್ಬೋದು, ಇದೇ ಅಂತ ಏನಿಲ್ಲ, ಯಾವುದಾದ್ರೂ ತೊಗೊಳ್ಳಿ ಸ್ನೇಹಿತರೆ, ಒಳ್ಳೆಯದಲ್ವ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ಅಂದಮೇಲೆ ನಾವು ಹಾಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಹಾಗಾಗಿ ಈ ಬಿಳಿ ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚಿಗೆ ಉರಿ ಇಟ್ಬಿಟ್ರೆ ಎಲ್ಲ ಸೀದೋಗಿ ಕಪ್ಪು ಒತ್ತೋಗುತ್ತಲ್ಲ, ಕಪ್ಪಾಗ್ಬಿಡುತ್ತೆ. ಹಾಗಾಗಿ ನಂತರದಲ್ಲಿ ಗಸಗಸೆನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಇದರಲ್ಲೇ ಫ್ರೈ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಇಷ್ಟ ಇದರಲ್ಲೇ ಸಾಕು. ಗಸಗಸೆನೂ ಚೆನ್ನಾಗಿ ಫ್ರೈ ಆಗಿರುತ್ತಲ್ವ, ಅದನ್ನು ಒಂದು ಪ್ಲೇಟಿಗೆ ವರ್ಗಾಯಿಸ್ಕೊಳ್ಳೋಣ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಕ್ಕಿನೂ ಅಷ್ಟೇ ಚೆನ್ನಾಗಿ ಕಡಿಮೆ ಉರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ ಅಂದರೆ ಅದನ್ನು ಪರಿಮಳ ಬರ್ತಾ ಇರುತ್ತೆ ಆಲ್ರೆಡಿ. ಎಲ್ಲ ಇವು ಸಾಮಗ್ರಿಗಳನ್ನು ಅಷ್ಟೇ ಸ್ನೇಹಿತರೆ, ನಾವೇನು ಬಿಸಿ ಮಾಡ್ಕೊಳ್ತಾ ಇದ್ದರೆ ಅದ್ರ ಘಮ ಬರ್ತಾ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಅದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಈಗ ನೀವು ಇದೇ ಇದ್ರ ಮೇಲೆ ಬೆಲ್ಲ ಇಟ್ಕೊಳ್ಬೋದು ಸ್ನೇಹಿತರೆ. ನಾನೇನು ಮಾಡಿದ್ದೀನಿ, ಇದನ್ನೇ ನೆಕ್ಸ್ಟ್ ಇನ್ನೊಂದು ಒಲೆ ಮೇಲೆ ಇಟ್ಬಿಟ್ಟು ಇಲ್ಲಿಗೆ ಬೆಲ್ಲ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಬೆಲ್ಲ 1 ಕಪ್ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ನಾವೇನು ಟೀ ಕುಡಿಯೋ ಗ್ಲಾಸ್ ಇದೆಲ್ಲ ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಕಪ್ಪು ಇಲ್ಲಾಂದರೆ ಒಂದು 3/4 ಕಪ್ಪು ಸ್ನೇಹಿತರೆ ಅಷ್ಟೇ, ಹೆಚ್ಚಿಗೆ ಏನು ಬೇಡ. ಕಡಿಮೆ ಹಾಕ್ಕೊಂಡ್ರು ಏನಾಗ್ಬಿಡುತ್ತೆ, ಗಟ್ಟಿಯಾಗಿ ಪಾಕ ಬರುತ್ತೆ. ಹಾಗಾಗಿ ಉಂಡೆ ಕಟ್ಟಿದಾಗ ಏನಾಗುತ್ತೆ ಅಂದರೆ ಅದು ಉಂಡೆ ಎಲ್ಲ ಗಟ್ಟಿ ಬಂದ್ಬಿಡುತ್ತೆ, ಕಲ್ಲು ತಗೊಂಡು ಹೊಡೆದು ಆಮೇಲೆ ತಿನ್ನಬೇಕಾಗುತ್ತೆ, ಆ ರೀತಿಯಾಗುತ್ತೆ. ಹಾಗಾಗಿ ಫುಲ್ ಏನು ಪೂರ್ತಿಯಾಗಿ ಪಾಕ ಬರೋದು ಬೇಡ. ಬೆಲ್ಲ ಕರ್ಗುದ್ರಂದರೆ ಅಷ್ಟೇ ಸಾಕು, ಚೆನ್ನಾಗಿರುತ್ತೆ. ಕಡಲೆ ಯಾಕೆ ಇಟ್ಟಿದ್ದೀವಿ, ಸ್ವಲ್ಪ ಫ್ರೈ ಮಾಡ್ಕೊ, ಆ ಬಿಸಿಗೆನೇ ಅದು ಇದಾಗೋಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅದರಲ್ಲೇ ಎಲ್ಲದನ್ನು ಸ್ವಲ್ಪ ಎತ್ತಿಟ್ಕೊಂಡು ಹಾಕೋದಕ್ಕೆ ಮೇಲ್ಗಡೆಯಿಂದ ಎತ್ತಿಟ್ಕೊಂಡು ಉಳಿದೇವೆಲ್ಲವನ್ನು ಸೇರಿಸ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲ ನಿಮಗೆ ಬೇಡ, ನಮಗೆ ಅದೇ ರೀತಿಯಾಗಿ ನಾವು ಪುಡಿ ಮಾಡಿ ಎಲ್ಲದನ್ನು ಹಾಕ್ಕೊಳ್ತೀವಿ ಅಂದರೆ ಹಾಗೇನಾದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ನಾನೆಲ್ಲ ಇದನ್ನು ಸ್ವಲ್ಪ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಂಡ್ವಿ ಅಂದರೆ ಚೆನ್ನಾಗಿ ಪುಡಿ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಈ ರೀತಿಯಾಗಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೊಂದೇ ಆಗಿ ಮಿಕ್ಸಿ ಮಾಡಿಕೊಂಡು, ಹಾಗೆಯೇ ಅಕ್ಕಿನೂ ಅಷ್ಟೇ ಸ್ನೇಹಿತರೆ, ಅಕ್ಕಿನೂ ತೀರಾ ತರಿ ತರಿಯಾಗಿ ರುಬ್ಕೊಳ್ಬೇಡಿ, ನೈಸಾಗಿ ರುಬ್ಕೊಳ್ಳಿ ಸ್ನೇಹಿತರೆ, ಆವಾಗ ಚೆನ್ನಾಗಿರುತ್ತೆ. ತರಿತರಿಯಾಗಿತ್ತಂದರೆ ತಿನ್ನಬೇಕಾದ್ರೆ ಬಾಯಿಗೆಲ್ಲ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದೆರಡು ಸಲ ಈ ರೀತಿಯಾಗಿ ಜರಡಿ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ನಂತರದಲ್ಲಿ ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಶೇಂಗಾ ಬೀಜ ಅಲ್ಲಿ ಪಕ್ಕದಲ್ಲೇ ಎತ್ತಿಟ್ಟಿದ್ದೆ, ಅದೇನಾಯಿತು ಅನ್ನೋದೇ ಮಕ್ಕಳು ಮನೇಲಿ ಇದ್ರಲ್ವ, ಹಾಗಾಗಿ ಆ ಮಗ ತಿನ್ನ ಈ ಮಗ ತಿಂದ ಗೊತ್ತಿಲ್ಲ, ಒಟ್ಟಿನಲ್ಲಿ ಇರಲಿ ಪರವಾಗಿಲ್ಲ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ಗಸಗಸೆ, ಎಳ್ಳು ಇದನ್ನೆಲ್ಲದನ್ನು ಕೊಬ್ಬರಿ ಚೂರು ಇರುತ್ತಲ್ಲ ಅದನ್ನು ಎಲ್ಲದನ್ನು ಸೇರಿಸ್ಕೊಂಡ್ಬಿಟ್ಟು ಪಾಕನ ಸೋಸ್ಕೊಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಅದರಲ್ಲಿ ಏನಾದರೂ ಸ್ವಲ್ಪ ಗರಿ ಈ ಥರ ಕಬ್ಬಿನ ಗರಿದು ಈ ಥರದ್ದೆಲ್ಲ ಇರುತ್ತಲ್ವ, ಹಾಗಾಗಿ ಅದನ್ನು ಸೋಸ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ನೋಡಿ. ಬಿಸಿ ಇರುತ್ತಲ್ವ, ಹಾಗಾಗಿ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಎಲ್ಲ ಕಲಸ್ಕೊಳ್ಬೇಕು. ನಂತರದಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಂಡು ಚೆನ್ನಾಗಿ ಕೈಯಲ್ಲಿ ನಾದಬೇಕು ಸ್ನೇಹಿತರೆ. ಅವಾಗೆ ಯಾವುದೇ ಆಗಲಿ ನಾವು ಕೈಯಲ್ಲಿ ಮಾಡಿದ್ರೇ ತುಂಬಾ ಚೆನ್ನಾಗಿ ಬರುವಂಥದ್ದು. ಹಾಗಾಗಿ ನೋಡಿ ಈ ರೀತಿಯಾಗಿ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡ್ವಿ ಅಂದರೆ ಉಂಡೆನೂ ಏನೆಲ್ಲ ಬಿರುಕು ಬಿಟ್ಟಾಗುತ್ತಲ್ವ, ಆ ರೀತಿ ಬರೋದಿಲ್ಲ. ಹಾಗಾಗಿ ಕೈಯಲ್ಲಿ ಚೆನ್ನಾಗಿ ನಾದಿ ನಾದಿ ಉಂಡೆ ಕಟ್ಟಬೇಕು ಸ್ನೇಹಿತರೆ. ಎರಡು ಕೈಯಲ್ಲೂ ಹಿಂಗೆ ಒತ್ತಿ ಒತ್ತಿ ಉಂಡೆ ಕಟ್ಟಿದ್ದು ಅಂದರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಕೈಲಿ <laughs> ವಿಡಿಯೋ ಮಾಡ್ತಾ ಇರೋದ್ರಿಂದ ಆ ರೀತಿಯಾಗಿ ಒಂದು ಕೈಲಿ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಮಗೆ ಯಾವ ಸೈಜಿಗೆ ಬೇಕೋ ಆ ಅಳತೆಗೆಲ್ಲಿ ಉಂಡೆಯನ್ನು ರೆಡಿ ಮಾಡಿಕೊಂಡ್ರೆ ಹುರಿ ಅಕ್ಕಿ ತಂಬಿಟ್ಟು, ಹುರುಗಡ್ಲೆ ತಂಬಿಟ್ಟು ರೆಡಿ ಆಗುತ್ತೆ ಸ್ನೇಹಿತರೆ. ದೇವ್ರ ನೈವೇದ್ಯಕ್ಕಿಟ್ಟು ನಾವು ಸ್ವೀಕರಿಸುವಂಥದ್ದು ಸ್ನೇಹಿತರೆ. ಎಲ್ರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆ ಶಿವಪಾರ್ವತಿಯರ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳಿತನ್ನು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಕೊಡಿ.